ಕಾಂದಗ ಮಾಡಪ್ಪ ಪಾದ. ಏ ಕೂಡಿದ ಸಬದಗಾಡಿ ಹೇಳತಿನ ಹಾಗೆ ನಿನ್ನ
ಕೋಸ.
ಸಿದ್ಧಿ ಪುರುಷ ನೀನು, ಸಿದ್ಧಿ ಪುರುಷ ನೀನು ಇದ್ದಂಗ ಸೀಸ, ತ್ರಿಮೂರ್ತಿಗಳ ದುಡಿದು ಆಗಿ ನಿನ್ನ ದಾಸ.
ಇದ್ದಂಗ ಸೀಸ ದಾಸ.
ಹದಿನಾಲ್ಕ ಲೋಕದ ಹರಿಹರ ಸುರರಲ್ಲಿ ಅದ ನಿನ್ನ ವರಚೇಸ.
ಅಧೀನ ವರತೆ ಮಗೆ
ಮಾಡು ನಿನ್ನ ದಾಸ
ಪಾಮರ ಕಾಂದಗ ಮಾಡಪ್ಪ ಪಾದ. ಏ ಕೂಡಿದ ಸಬದಾಗ ಹಾಡಿ ಹೇಳತಿನ ಹಾಗೆ
ನಿನ್ನ ಕೂಸ.
ಸಿದ್ಧಿ ಪುರುಷ ನೀನು, ಸಿದ್ಧಿ ಪುರುಷ ನೀನು ಇದ್ದಂಗ ಸೀಸ, ತ್ರಿಮೂರ್ತಿಗಳ ದುಡಿದು ಆಗಿ ನಿನ್ನ ದಾಸ.
ನಿನ್ನ ದಾಸ.
ಹದಿನಾಲ್ಕ ಲೋಕದ ಹರಿಹರ ಸುರರಲ್ಲಿ ಅದ ನಿನ್ನ ವರುಚೇಸ.
ದೇಸಯ್ಯ ಮಗಿ ಮಾಡು ನಿನ್ನ ಪಾಮರ ಕಾಂದಗ ಮಾಡಪ್ಪ ಪಾಸ.
ದಾಸ
ಏ ಕೂಡಿದ ಸಬದಾಗ ಹಾಡಿ ಹೇಳತಿನ ಹಾಗೆ ನಿನ್ನ
ಕೂಸ.
ಜಮಖಂಡಿ ತಾಲೂಕದಾಗ, ಜಮಖಂಡಿ ತಾಲೂಕದಾಗ ಜಕನೂರ ಕಾಸ, ಗುರುವಿನ ಗುಡಿ ಮುಂದ ಹಚ್ಚಾರೋ ಗ್ಯಾಸ.
ನೂರ ಕಾಸ ಗಾಸ.
ಗುರುವ ಮದಗೊಂಡ್ ಹಿಂಗ ಪದ ಮಾಡಿ ತಿಳಿಸಾನೋ ಅಡಿ ನುಡಿ ಪ್ರಾಸ.
ಅಡಿ ನುಡಿಯ ದೇಸಯ್ಯ ಮಗಿ ಮಾಡು ನಿನ್ನ ದಾಸ
ಪಾಮರ ಕಂದಗವ
ಮಾಡಪ್ಪ ಪಾದ. ಕೂಡಿದ ಸಬದಗಾಡಿ ಹೇಳತಿನ ಹಾಗೆ ನಿನ್ನ ಕೋಸ.
ಏ ಜಮಖಂಡಿ ತಾಲೂಕದಾಗ, ಜಮಖಂಡಿ ತಾಲೂಕದಾಗ ಜಕನೂರ ಕಾಸ, ಗುರುವಿನ ಗುಡಿ ಮುಂದ ಹಚ್ಚಾರೋ ಗ್ಯಾಸ್.
ಗಾಸ.
ಗುರುವ ಮದಗೊಂಡ್ ಹಿಂಗ ಪದ ಮಾಡಿ ತಿಳಿಸಾನೋ ಅಡಿ ನುಡಿ ಪ್ರಾಸ.
ಅಡಿ ನುಡಿಯ ದೇಸಯ್ಯ ಮಗಿ ಮಾಡು ನಿನ್ನ ಪಾಮರ ಕಾಂದಗ
ದಾಸ ಮಾಡಪ್ಪ ಪಾದ.
ಓಹೋ,
ಕೂಡಿದ ಸಬದಗಾಡಿ ಹೇಳತಿನ ಹಾಗೆ ನಿನ್ನ ಕೋಸ. ವರ್ಷ ನಾಳೆ ಎರಡ ವರ್ಷೇನ.
ಏ ಇಪ್ಪತ್ನಾಲ್ಕು ವರ್ಷೇನೋ ತಪ್ಪದ ಸೇವಾ ಮಾಡ್ಯಾನೋ.
ಏ ಇಪ್ಪತ್ನಾಲ್ಕು ವರ್ಷ ನಾವು ತಪ್ಪದ ಸೇವಾ ಮಾಡ್ಯಾನೋ.
ಏ ಸಾಣಿಯ ಕಲ್ಲಾಗಿ ಸಮಾಧಾನ ಮಾರ ಶಿರ್ಗಂಧ ಕೊಟ್ಟಾಗಿ ನೇವುದಾನೋ.
ಏ ತಾನೇ ಕಲ್ಲಾಗಿ ಸೌದರ ಮಾರಾಯ ತಿರುಗಂದ ಪಾಟಾಗೆ ನಾವುದಾನ.
ಏ ಸತ್ತಿದಾರ ಮರ ಮಾರಾಗೋ ಇವ ಬಂದ ಇಲ್ಲಿಗೆ.
ಏ ತತ್ತಿದಾರ ಮರ ಮಾರಾಗೋ ಇವ ಬಂದ ಎಲ್ಲಿಗೆ ನೆತ್ತಾವ.
ಏ ಏ ನಮ್ಮ ಗುರುವಿನ ಮಾರಾಗೋ ಇನ್ನ ಮುಂದರ ಉಳಿವು ತಾವೇಣೋ.
ಏ ನಮ್ಮ ಗುರುವಿನ ಮಾರಾಗೋ ಇವ ಮುಂದರ ಒಳವೋ ತಾವೇನೋ.
ಏ ನನಗೊಂದ ಹಾಡಿನ ವರವೋ ಗುರುವ, ನಿನಗೊಂದ ಮಲ್ಲಿಗೆ ಸರವೇಣೋ.
ಏ ನನಗೊಂದ ಹಾಡಿನ ಬರುವ ಗುರುವ ನಿನಗೊಂದ ಮಲ್ಲಿಗೆ ಸರ್ವೇನೋ.
ಏ ಹಿಂಗ ಹಾಡು ತ್ವಾದಾರ ಬೇಗುಂಟ ಬೆಳಗಾದಾವೋ.
ಏ ಹಿಂಗ ಹಾಡುತ್ತಾದಾರ ಬೇಗುಂಟ ಬೆಳಗಾದವು.
ಏ ಬೇಗುಂಟ ಬೆಳಗಾದಾವೋ, ಬೆಳ್ಳಿ ಉದಿಗೋಳಾದಾವೋ.
ಏ ಬೇಗುಂಟ ಬೆಳಗಾದವ ಬೆಳ್ಳಿ ಉದ್ಗಾಳಾಯ್ದಾವ.
ಕಾಲಿಲಿ ಒದಿಯೋ ಕೈ ಹಿಡಿದೆಬಸೋ ಕಂದನ ಮಾಡಿ ಸಲುವಂದ ದೇವರ ಬಂದನ.
ಪುಣ್ಯದ ಮಗನಾಗಿರ್ತಕ್ಕಂತಹ ಅಮ್ಮದ ನಗರಿನ ಭೀಮರಾಯಗೌಡ ಭಾಗೀರಥಿಯ ಸುಪುತ್ರನಾಗಿ ಜನಿಸಿ ಬಂದು ಕೊಲ್ಲಾಪುರ ಜಿಲ್ಲೆಯ ಶಿರೋಳ ತಾಲೂಕಿನ ತೇರ್ವಾಡ ಗ್ರಾಮದಲ್ಲಿ ಇಂಬಾಗಿ ನೆಲೆಸಿರತಕ್ಕಂತಹ ಆ ಮಂಗರಾಯ ಸಿದ್ದೇಶ್ವರನ ಕರ್ತೃತ್ವ ಗದ್ದೆ ಕೂಡ ಭಕ್ತಿಪೂರ್ವಕ ದಂಡವತ್ತ ಪ್ರಣಾಮ ನಮಸ್ಕಾರಗಳನ್ನು ಸಲ್ಲಿಸಿ, ಅದೇ ತೆರನಾಗಿ ಮೂಲಪೀಠ ಮುಮ್ಮೆಟ್ಟ ಗುಡ್ಡದಲ್ಲಿ ಕರಗಳನ್ನು ಕೈದು ಕರಣಿ ಮಲಕಾರ ಸಿದ್ಧನಂತಕ್ಕಂಥ ನಾಮವನ್ನು ಪಡ್ಕೊಂಡು ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಕೆಮ್ಮಣಕೋಲ ಗ್ರಾಮದಲ್ಲಿ ಧರ್ಮದಿಂದ ಪಂಚೇಳ ಬಡಿಗೇರ ಮಣಿತಾಣದಲ್ಲಿ ತಂದೆ ಗುರುನಾಥ ತಾಯಿ ಗುರುಬಾಯಿ ಉದರದಲ್ಲಿ
ಅವನು ಯಾರಪ್ಪ ಅವರು? ಆಹಾ, ಹೌದೌದು. ಅವ್ರು ಯಾರೇ? ಸಲ್ಲಿಸಿ, ಹೌದೌದು, ಪಡ್ಕೊಂಡು, ಹೌದೌದು, ಸತಿಪತಿ ಉದರದಲ್ಲಿ
ಜನ್ಮೆತ್ತಿ ಬಂದಿರತಕ್ಕಂತಹ ಆ ಕೆಮ್ಮಣ್ಣಕೋಲ ಗ್ರಾಮದಲ್ಲಿ ಇಂಬಾಗಿ ನೆಲೆಸಿರತಕ್ಕಂಥ ಆ ಮಲಕಾರ ಸಿದ್ದೇಶ್ವರನ ಕರ್ತೃತ್ವ ಗದ್ದೆ ಕೂಡ ಭಕ್ತಿಪೂರ್ವಕ ದಂಡವತ್ತ ಪ್ರಣಾಮ ನಮಸ್ಕಾರಗಳನ್ನು ಸಲ್ಲಿಸಿ, ತಂದಿನಾದ ನಾಗರಾಯಗೌಡ ತಾಯಿ ನೇಳ ನಾಗಾಬಾಯಿಯ ಉದರದಲ್ಲಿ ಜನ್ಮೆತ್ತಿ ಬಂದಿರತಕ್ಕಂಥ ಅರಕೇರಿ ಗ್ರಾಮದ ಅಮೋಘ ಸಿದ್ದೇಶ್ವರನಿಗೆ ಸತಿಯಾಗಿರ್ತಕ್ಕಂಥ ಅರಕೇರಿ ಗ್ರಾಮದ ರಥದ ಮನೆಯ ಒಡತಿಯಾಗಿರ್ತಕ್ಕಂಥ ನಾಲ್ಕು ಮಂದಿ ಸತ್ಯಧರ್ಮರಿಗೆ ತಾಯಿಯಾಗಿರ್ತಕ್ಕಂಥ ತಾಯಿ ನೆಳ ಪದ್ಮಾದೇವಿಯ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ಪ್ರಣಾಮ ನಮಸ್ಕಾರಗಳನ್ನು ಸಲ್ಲಿಸಿ, ತಾಯಿ ನೆಲ ಪದ್ಮಾದೇವಿ ತಂದಿನಾದ ಅಮೋಘ ಸಿದ್ದೇಶ್ವರನ ವರಹಸ್ತದಿಂದ ಉದಯಿಸಿ ಬಂದಿರತಕ್ಕಂಥ ವರವಿನ ಮಕ್ಕಳಾಗಿರ್ತಕ್ಕಂಥ ಅವತಾರದ ಉದೋಗ ಸಿದ್ಧ ದೇವೇಂದ್ರ ಬಿಳಿಯಾನ ಸಿದ್ಧ ಆಚಾರ್ಯಗೌಡ ಸೋಮಣ್ಣ ಮುತ್ಯ ಕಡಿಹುಟ್ಟ ಕಣ್ಣಪ್ಪುಡಿಯ ಸಾಂಗ್ಲಿ ಜಿಲ್ಲೆಯ ಜತ್ತ ತಾಲೂಕಿನ ಹೊನ್ನಬೀರ್ಗಿ ಗ್ರಾಮದಲ್ಲಿ ಇಂಬಾಗಿ ನೆಲೆಸಿರ್ತಕ್ಕಂಥ ನಾಲ್ಕು ಮಂದಿ ಸತ್ಯಧರ್ಮರ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳನ್ನು ಸಲ್ಲಿಸಿ ಆ ನಾಲ್ಕು ಮಂದಿ ಸತ್ಯಧರ್ಮರಿಗೆ ತಂಗಿಯಾಗಿರ್ತಕ್ಕಂಥ ಅಮೋಘ ಸಿದ್ದೇಶ್ವರನ ಕೀರುತಿಯ ಮಕ್ಕಳಿವರ ನಾಲ್ಕು ಮಂದಿ ಆದರೂ ಕೂಡ ಆರುತಿಯ ಮಗಳಾಗಿ ಬಂದಿರತಕ್ಕಂಥ ಯಾವ ತೆಲಗಡಿ ನಾಡಿನೊಳಗ ರಬಕಾದೇವಿ ಅಂತ ಹೇಳಿ ಕರೆದಾರ, ಮೇಲಗಡೆ ನಾಡಿನಲ್ಲಿ ಜನ್ನಾದೇವಿ ಅಂತ ಹೇಳಿ ಕರೆದಾರ.
ಅವ್ರು ಯಾರಪ್ಪ? ಮಹಾಪುರುಷ ಸಲ್ಲಿಸುತ್ತಾ, ಹೌದು, ಹಾ ಹಾ, ಅವ್ರು ಯಾರೇ? ಹಾ ಹಾ, ಸಲ್ಲಿಸಿ, ಹೌದೌದು, ಅವ್ರು ಯಾರಪ್ಪ? ಹೌದು ಹೌದು. ಏನು ಮಾಡಿರಿ ನಾಲ್ಕು ಮಂದಿ? ಸಲ್ಲಿಸಿ ಅವ್ರು ಯಾರೇ? ಹೌದೌದು. ಹೌದೌದು. ಹೌದು.
ಅರಣ್ಯ ಸಿದ್ದೇಶ್ವರ ಮಲಕಾರ ಸಿದ್ದೇಶ್ವರನಿಗೆ ತಾಯಿಯಾಗಿರ್ತಕ್ಕಂಥ ಬಲಗೈಗೆ ಬೆಳ್ಳಿ ಕಡಗವನ್ನು ಹಾಕಿ ಗಂಚಿನ ಗುಡಿಯನ್ನು ಕಟ್ಟಿಸಿ ಕಂಚಿನ ಕಳಸವನ್ನು ಇಟ್ಟುಕೊಂಡು ಪಲ್ಲಕ್ಕಿ ಪದವಿ ನೆಲ್ಲಕ್ಕಿ ಬಾಣ ಸಾಲ ಸತ್ತಿಗೆ ಮುತ್ತಿನ ಡೊಳ್ಳ ಸತ್ಯ ಸಿದ್ಧರ ಸಂಗಾಟ ಸಿದ್ಧಾಟಿಕೆ ಮಾಡಿರ್ತಕ್ಕಂಥ ಅಮೋಘ ಸಿದ್ಧನ ಮಗಳಾಗಿರ್ತಕ್ಕಂಥ ನನ್ನ ತಾಯಿ ನೆಲ ರಬಕಾದೇವಿಯ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ನಮಸ್ಕಾರಗಳನ್ನು ಸಲ್ಲಿಸಿ ಇವತ್ತಿನ ದಿವಸಕ್ಕೆ ಕಾರ್ಯಕ್ಕೆ ಮಾಲೀಕರಾಗಿರ್ತಕ್ಕಂಥ ಕಾರ್ಯಕ್ಕೆ ಕರ್ತರಾಗಿರ್ತಕ್ಕಂಥ ಸುವರ್ಣ ಕರ್ನಾಟಕದ ಪೈಕಿ ಭಾಗ್ಯದ ಒಂದು ಬಾಗಲಕೋಟೆ ಜಿಲ್ಲೆಯ ಬೆಂಗಳೂರು ರಾಜಧಾನಿಯ ಸುಕ್ಷೇತ್ರವಾಗಿರ್ತಕ್ಕಂಥ ಜಮಖಂಡಿ ತಾಲೂಕಿನ ಜಕನೂರ ಗ್ರಾಮದ
ಅವ್ರು ಯಾರು? ಹೌದು. ಹೌದೌದು. ಮಾಡಿರ್ತಕ್ಕಂಥ ಹೌದು. ಸಲ್ಲಿಸಿ ಯಾರಿಪ್ಪ ಮಾಲಕ? ಹೌದು. ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ
ಗ್ರಾಮದ ಆರಾಧ್ಯ ದೈವಿ ಪುರುಷನಾಗಿರ್ತಕ್ಕಂಥ ಓಗಸಿದ್ದೇಶ್ವರ ಕೊಂತಾದೇವಿಯ ಪವಿತ್ರ ಪಾದಾರವಿಂದಗಳಲ್ಲಿ ಕೂಡ ಅನಂತ ಕೋಟಿ ಭಕ್ತಿಪೂರ್ವಕ ದಂಡವತ್ತ ಪ್ರಣಾಮ ನಮಸ್ಕಾರಗಳನ್ನು ಸಲ್ಲಿಸಿ ಯಾವ ಹಾವೇರಿ ಜಿಲ್ಲೆಯ ಸಿಗ್ಗಾಂವ ತಾಲೂಕಿನ ಬಂಕಾಪುರ ಗ್ರಾಮದಲ್ಲಿ ಯಾರು ನೆಲೆಸಿಕೊಂಡ್ರು?
ಹೌದು. ಹೌದು. ಶಿಗ್ಗಾಂವ ತಾಲೂಕಿನ ಯಾರು ನಿಲ್ಲಿಸಿದ್ರಪ್ಪ?
ಪದ್ಮಗೊಂಡ ರೇವಣ ಸಿದ್ದೇಶ್ವರ ನೆಲೆಸಿಕೊಂಡ್ರು.
ಹೌದೌದು.
ಹಂಗೆ ಬಾಡಾ ಗ್ರಾಮದಲ್ಲಿ ಕೂಡ ಬೀರಪ್ಪ ಬಚ್ಚಮ್ಮನ ಒಡಲದಳು ಜನ್ಮೆತ್ತಿ ಬಂದು ಕೃಷ್ಣನಿಗೆ ಇವತ್ತಿನ ದಿವಸ ತಿರುಗಿಸಿ ನೋಡಿಸಿ ಉಡುಪಿಯಲ್ಲಿ ಕನಕನ ಕಿಂಡಿಯಾಗಿ ಮಾಡಿರ್ತಕ್ಕಂಥ ಆ ತಂದಿನಾದ ಕನಕದಾಸರ ಒಂದು ಐದು ನೂರ ಮೂವತ್ತೇಳನೆಯ ಜಯಂತಿ ಉತ್ಸವದ ನಿಮಿತ್ತವಾಗಿ ಆ ಕನಕದಾಸರ ಜಯಂತಿ ಆಯ್ತು, ಓಗಸಿದ್ದೇಶ್ವರ ಜಾತ್ರೆ ಆಯ್ತು, ಕೊಂತುಬಾಯಿ ಜಾತ್ರೆ ಆಯ್ತು.
ಹೌದು. ಹಾ ಹಾ ಹೌದೌದು.
ಅತಿ ವಿಜೃಂಭಣೆಯಿಂದ ಮಾಡೋಣ ಅಂತೇಳಿ ಸಂಕಲ್ಪ ಆತ್ಮದಲ್ಲಿ ಮಾಡಿಕೊಂಡು ಊರಿನ ಗಣ್ಯ ಮಾನ್ಯರು ಗುರು ಹಿರಿಯರು ಎಲ್ಲರೂ ಕೂಡಿಕೊಂಡು ಬಹಳ ಒಳ್ಳೆಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ನಾನಾ ತರದವಾಗಿರ್ತಕ್ಕಂಥ ಪದಿ ಪದಾರ್ಥ ಮೃಷ್ಟಾನ್ನ ಭೋಜನಗಳನ್ನು ಊಟಕ್ಕೆ ಮಾಡಿಸಿ ಕೆಲವೊಂದು ಕಾರ್ಯಕ್ರಮಗಳನ್ನು ಮಾಡಿಸಿ ಇಲ್ಲಿ ಹಗಲಿರಲು ಗುರು ಸೇವೆಯನ್ನು ಮಾಡೋಗೋಸ್ಕರ ಕೀರ್ತನೆ ಭಜನೆ ಡೊಳ್ಳಿನ ಪದ್ಯಗಳನ್ನು ಹಮ್ಮಿಕೊಂಡಿರ್ತಕ್ಕಂಥ
ಮಾಡಿಕೊಂಡು ಹೌದೌದು.
ಐದು ದಿವಸ ಸೊಲ್ಲಾಪುರ ಜಿಲ್ಲೆಯ ಅಕ್ಕಲಕೋಟೆ ತಾಲೂಕಿನ ಬಸವನ ಸಂಗೋಳಿ ಗ್ರಾಮದ ನಮ್ಮ ಮನವೀಯ ಮುತ್ಯರ ಅಪ್ಪಟ ಪ್ರೀತಿಯ ಆ ಶಿಷ್ಯನಾಗಿ ಇವತ್ತಿನ ದಿವಸ ಕೀರ್ತನೆಯ ಕಿರೀಟ, ಪ್ರವಚನದ ಪಟು, ಮಾತಿನ ಮಾಣಿಕ್ಯ, ಗಾನದ ಒಂದು ಕೋಗಿಲೆಯಾಗಿರ್ತಕ್ಕಂಥ ಬಸವನ ಸಂಗೋಳಿ ಮಹಾರಾಜರಾಗಿರ್ತಕ್ಕಂಥ ಪೂಜ್ಯರಾಗಿರ್ತಕ್ಕಂಥ ಅಂತರ ಪೂಜ್ಯರ ಒಂದು ಆ ಸನ್ನಿಧಾನದಲ್ಲಿ ಒಂದು ಆಧೀನದಲ್ಲಿ ಆ ಪೂಜ್ಯರ ಆಶೀರ್ವಚನ ಅಂದ್ರ ಐದು ದಿವಸದ ಪರ್ಯಂತರ ಅವರ ಕೀರ್ತನೆಗಳನ್ನ ನಡೆಸಿಕೊಂಡು ಬಂದಿರತಕ್ಕಂಥ ಜಕನೂರ ಗ್ರಾಮದ ಎಲ್ಲ ಗುರು ಹಿರಿಯರಿಗೂ, ತಾಯಿ ತಂದೆಯರಿಗೂ, ಅಣ್ಣ ತಮ್ಮಂದಿರಿಗೂ, ಅಕ್ಕ ತಂಗಿಯರಿಗೂ ಕೂಡ ಯಾವ ನನ್ನ ಜಕನೂರ ಗ್ರಾಮದ ಓಗ ಸಿದ್ದೇಶ್ವರ ಕೊಂತುಬಾಯಿ ಡೊಳ್ಳಿನ ಕಲಾಗಾಯನ ಸಂಘದಿಂದ ಒಂದು ಸಾರಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನು ಹೇಳ್ಕೊಂಡು ಇವತ್ತಿನ ದಿವಸ ಇಪ್ಪತ್ತೊಂದು ತಾರೀಕ ಸರಿಯಾಗಿ ಮುಂಜಾನೆ ಹತ್ತು ಹನ್ನೊಂದು ಗಂಟೆಕ ಆ ಹಗಲ ಜಾಗರಣೆಗೋಸ್ಕರ ನಿಮಿತ್ತವಾಗಿ ಕನ್ನಡ ನಾಡಿನ ಒಂದು ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಅವರಳ್ಳಿ ಗ್ರಾಮದಿಂದ ಆ ಬೀರಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘವನ್ನು ಬರಮಾಡಿಕೊಂಡು ಅವ್ರಿಗೆ ಆದ್ರೂ ಕೂಡ ಅವರ ಸತ್ಯ ಸಂಘಕ್ಕೆ ಹೆಂಗತ್ತ ಕೇಳಿದ್ರ, ಇಂಥ ತಂಡಿ ದಿವಸ ಸಿರ್ಸುಕಕ್ಕ ಈ ತಂಡಿ ದಿವಸ ಇದ್ರು ಕೂಡ ಸರಿಯಾಗಿ ಹತ್ತು ಹತ್ತುವರೆಗೆ ಅಂದ್ರ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿಗೆ ಮೇಳ ಬಂದದಂದ್ರ ನನ್ನ ಲೆಕ್ಕಲೆ ಇದು ಅಫ್ಜಲ್ಪುರ್ ತಾಲೂಕಿನಾಗ ಬಿದನೂರ ಸಮೀಪದಲ್ಲಿ ಬಂದರವಾಡ ಅವರಳ್ಳಿ ಅಂತಕ್ಕಂಥ ಗ್ರಾಮಗಳದಾವ.
ಹೌದು. ಅವ್ರು ಯಾರಪ್ಪ? ಹೇಳಿ. ತಾಲೂಕಿನ ಹೌದು. ಹೌದೌದು. ಹೌದೌದು.
ಅಷ್ಟ ದೂರಿನಿಂದ ಕಲಾವಿದರು ಈ ಊರಿಗೆ ಹತ್ತು ಹತ್ತುವರೆಗೆ ಬರ್ಬೇಕಾದ್ರ ನನ್ನ ಲೆಕ್ಕಲೆ ಮೂರು ಮೂರುವರೆ ಗಂಟೆಕಂದ್ರ ಗಾಡಿ ಊರು ಬಿಟ್ಟಾರ.
ಹೌದೌದು.
ಮೂರು ಮೂರುವರೆ ಗಂಟೆಕಂದ್ರ ಹತ್ತೆಂಟು ಹುಡುಗರನ್ನ ಕರ್ಕೊಂಡು ಜಕನೂರ ಗ್ರಾಮಕ್ಕೆ ಹತ್ತು ಹತ್ತುವರೆಗೆ ಬಂದಾರಂದ್ರ ಅವರಳ್ಳಿ ಗ್ರಾಮದ ಬೀರಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದ ಆ ರಾಮು ಅಣ್ಣನ ಸತ್ಯಸಂಘಕ್ಕೂ ಕೂಡ ನನ್ನ ಜಕನೂರ ಗ್ರಾಮದ ಯಮನು ಅಣ್ಣನ ಸತ್ಯಸಂಘದ ಪರವಾಗಿ ಒಂದು ಸಾರಿ ಶರಣು ಶರಣಾರ್ಥಿಯನ್ನ ಹೇಳ್ಕೊಂಡು ಈ ಎರಡು ಸತ್ಯಸಂಘದ ಕಲಾ ಸೇವೆಯನ್ನು ಬಾನ್ಯತ್ತರಕ್ಕೆ ಬೆಳೆಸ್ತಿರ್ತಕ್ಕಂಥ ಆ ಯೂಟ್ಯೂಬ್ ಚಾನೆಲ್ವನ್ನು ಮಾಡಿಕೊಂಡು ಆ ಸಣ್ಣ ಕಲಾವಿದರು ಕೂಡ ನಾಡಿನ ಮೂಲೆ ಮೂಲೆಯಲ್ಲಿ ಅಂದ್ರೆ ಮುಗುಲೆತ್ತರಕ್ಕೆ ಬೆಳೆಸ್ತಿರ್ತಕ್ಕಂಥ ನಮ್ಮ ಯೂಟ್ಯೂಬ್ ವಿಡಿಯೋ ಮಾಡ್ತಿರ್ತಕ್ಕಂಥ ಅಣ್ಣಂದರಿಗೂ ಕೂಡ ನನ್ನ ಜಕನೂರ ಗ್ರಾಮದ ಓಗಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದಿಂದ ಮುದ್ದಿನ ನಮಸ್ಕಾರಗಳನ್ನು ಹೇಳ್ಕೊಂಡು ಹಿಂದಿನ ಹಿರಿಯರು ಹೇಳ್ಯಾರ, ಮಾತೃ ದೇವೋಭವ ಪಿತೃ ದೇವೋಭವ ಅತಿಥಿ ದೇವೋಭವ ಅಂದಾರ.
ಹೇಳಿ. ಹೌದೌದೌದು. ಹೌದು. ಹೇಳಿಕೊಂಡು ಏನು ಹೇಳ್ಯಾರ್ರಿ? ಹೌದೌದು.
ಇದೇ ಮಾತನ್ನು ಯಾಕೆ ಹೇಳಿದ್ರು?
ಯಾಕೆ ಹೇಳಿದರು?
ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಯಲ್ಲಿ ಕೂಡ ಶ್ರೇಷ್ಠವಾಗಿರ್ತಕ್ಕಂಥ ಕೊನೆ ಮಾನವ ಜನ್ಮ ಬರುವಾಗನು ಏನೇನು ತಂದಿಲ್ಲ,
ಹೌದೌದು.
ಹೋಗ್.
ಹೋಗುವಾಗನು ಕೂಡ ಏನೇನು ಒಯ್ಯುವುದಿಲ್ಲ.
ಹೌದೌದು.
ಬರುವಾಗನು ಕಾಲೇನೆ ಬಂದದ, ಹೋಗುವಾಗನು ಕೂಡ ಕಾಲೇನ ಹೋಗ್ತದ.
ಹೌದೌದು.
ಇರೋದ್ರೊಳಗ ಎಲ್ಲಾನು ಕೂಡ ನೀ ದೇವರದಂಗ ಕಾಣು ಅಂತೇಳಿ ತಿಳ್ಕೊಂಡು ಹಡದ ತಾಯಿ ತಂದೆಗೆ ದೇವ್ರಂದ್ರು ಅಂದ್ರ ಮಾತೃ ಪಿತೃ ಅಂದ್ರ ತಾಯಿ ತಂದೆ. ಹೊರಗಿನಿಂದ ಬಂದಿರತಕ್ಕಂಥ ಅತಿಥಿಗಳಲ್ಲಿ ಕೂಡ ನೀ ಪರಮಾತ್ಮನನ್ನು ಕಾಣು ಅಂತ ತಿಳ್ಕೊಂಡು ಮಾತೃ ದೇವೋಭವ, ಪಿತೃ ದೇವೋಭವ, ಅತಿಥಿ ದೇವೋಭವ ಅಂದಾರ. ಹಂಗ ನನ್ನ ಸನಾಳ ಗ್ರಾಮದ ನದಾಪಣ್ಣರಿಗೂ ಕೂಡ ನನ್ನ ಸತ್ಸಂಗ ನಾಡಿ, ಯಾಕಂದ್ರ ವರ್ಷದಾಗ ಒಂದು ಹತ್ತೆಂಟು ಸಾರಿ ಭೇಟಿ ಆಗ್ತೀವು. ಇಂಥ ಸೂಜಿ ಬಿದ್ರೆ ಸಪ್ಪಳಾಗಂತ ಸೌಂಡ್ ಸಿಸ್ಟಮ್ ಅನ್ನ ಅನುಕೂಲ ಮಾಡಿ ಕೊಟ್ಟಿರ್ತಕ್ಕಂಥ ನಮ್ಮ ಇಸ್ಲಾಂ ಧರ್ಮದಲ್ಲಿ ಹುಟ್ಟಿ ಬಂದ್ರು ಕೂಡ ಎಲ್ಲಾ ಧರ್ಮಕ್ಕೆ ಅಷ್ಟೇ ಪ್ರೀತಿ ಇಲ್ಲಿಂದ ಬೆಲೆ ಕೊಟ್ಟು ಯಾರು ಕರೀತಾರೋ ಕರೆಗೆ ಹೋಗೊಟ್ಟು ಒಂದು ಪೆಂಡಲ್ ಆಯ್ತು, ಒಂದು ಸೌಂಡ್ ಸಿಸ್ಟಮ್ ಆಯ್ತು, ಒಂದು ಕುರ್ಚಿ ವ್ಯವಸ್ಥೆ ಆಯ್ತು, ಯಾನ್ ಹೇಳ್ತೀರಿ ಸಮಯದ ತಕ್ಕಂತೆ ಅನುಕೂಲ ಮಾಡಿಕೊಟ್ಟು ಇಲ್ಲಿ ಹತ್ತೆಂಟು ಹಳ್ಳಿ ಒಳಗ ಅವ್ರದೇ ಆಗಿರ್ತಕ್ಕಂಥ ಚಾಪಾ ಮೂಡಿಸಿರ್ತಕ್ಕಂಥ ಆ ನದಪಣ್ಣರಿಗೂ ಕೂಡ ಶರಣು ಶರಣಾರ್ಥಿಯನ್ನು ಹೇಳ್ಕೊಂಡು ಬಾಳೇನು ಮಾತಾಡ್ಲಾರ್ದೆ ಇವತ್ತಿನ ದಿವಸ ಸ್ವಗ್ರಾಮ ಸ್ವಗ್ರಾಮದಲ್ಲಿ ಸತ್ಸಂಗದ ಸೇವೆ ಬಹಳ ಇವತ್ತಿನ ದಿವಸ ಇಲ್ಲಿ ಹೆಂಗತ್ತ ಕೇಳಿದ್ರ ಒಂದು ಸತ್ಯ, ನ್ಯಾಯ, ನೀತಿ, ಧರ್ಮ ಒಂದೊಂದು ಪ್ರಮಾಣಕ್ಕೆ ಹಚ್ಚಿ ಅಮೋಘ ಸಿದ್ದೇಶ್ವರ, ಗೌರಿ ಸೋಮೇಶ್ವರ, ಅಮೋಘ ಸಿದ್ಧನ ಮಕ್ಕಳು, ಅಮೋಘ ಸಿದ್ಧನ ಮೊಮ್ಮಕ್ಕಳು, ಅಮೋಘ ಸಿದ್ಧನ ಭಂಡಾರ, ಅಮೋಘ ಸಿದ್ದೇಶ್ವರನ ಜಾಡಿ, ಅಮೋಘ ಸಿದ್ದೇಶ್ವರನ ಸಿದ್ಧಾಟಕಿ ಈ ಮರ್ತೇದೊಳಗ ನಾಡಿನ ಮೂಲೆ ಮೂಲೆಯಲ್ಲಿ ಯಾರಿಗೆ ಸುಖ ಮಾಡ್ಯದ, ಯಾರಿಗೆ ಅನುಕೂಲ ಮಾಡ್ಯದ, ಯಾರಿಗೆ ಕಷ್ಟದಲ್ಲಿ ಕೈ ಹಿಡಿದು ಕಡೆಗೆ ಮಾಡಿ ಮರ್ತೇದೊಳಗ ಬಿಟ್ಟದಂತಕ್ಕಂಥ ಮಾತನ್ನ ಮಾತಿನ ಮುಖಾಂತರ, ಹಾಡಿನ ಮುಖಾಂತರ ಬಹಳ.
ಹೌದೌದು.
ಯಾಕಂದ್ರ ಒಮ್ಮೆ ಉಂಡಿರ್ತಕ್ಕಂಥ ಊಟ ಮತ್ತೊಮ್ಮೆ ಉಣ್ಬೇಕಂದ್ರ ಬ್ಯಾಸರ ಅನಸ್ತದ.
ಹೌದೌದು.
ಒಮ್ಮೆ ಉಟ್ಟಿರ್ತಕ್ಕಂಥ ಬಟ್ಟೆ ಮತ್ತೊಮ್ಮೆ ಉಡ್ಬೇಕಾದ್ರ ಒಲ್ಲೆ ಅನಸ್ತದ. ಸ್ವಗ್ರಾಮದ ಮ್ಯಾಲೆ ಹೆಂಗ ಇದ್ದೂರ ಹಳೆ ಅಲ್ಲ, ಬಿದ್ದ ಗ್ವಾಡೆ ಅಲ್ಲ. ಇದ್ದೂರ ನಮ್ಮ ಮಗ ಅಂದ್ರೆ ಹೆಂಗ, ನಾವು ಮನೆ ಮಕ್ಕಳಾಗಿ ಇವತ್ತಿನ ದಿವ್ಸ ಎಂಥ ಸೇವಾ ಕೊಟ್ಟರು ಕೂಡ ಚಂದ ಆಗೋದಿಲ್ಲ. ಇರ್ಲಿ, ಆದ್ರೂ ಕೂಡ ನಮ್ಮ ಮನೆ ಮಗನ ಇವತ್ತು ಸೇವಾ ಮಾಡ್ಲತ್ತೆ ವಿಚಾರದಲ್ಲಿ ಇಟ್ಟುಕೊಂಡು ಸೇವೆಗೆ ಅನುಮತಿ ಮಾಡಿಕೊಟ್ಟಿರ್ತಕ್ಕಂಥ ಗುರು ಹಿರಿಯರಿಗೆಲ್ಲ ಶರಣಾರ್ಥಿಯನ್ನು ಹೇಳ್ಕೊಂಡು ಬಹಳ ಸುಂದರವಾಗಿರ್ತಕ್ಕಂಥ ಕಂಠವನ್ನೆತ್ತಿ ಸುಂದರವಾಗಿರ್ತಕ್ಕಂಥ ಕಲಾವಿದರು ಸಾಮಾನ್ಯ ಕಲಾವಿದರಲ್ಲ.
ಹೇಳುತ್ತಾ
ಕನ್ನಡ ನಾಡಿನ ಕಲಬುರಗಿ ಜಿಲ್ಲಾದೊಳಗ ಅಫ್ಜಲ್ಪುರ ತಾಲೂಕಿನೊಳಗ ಒಂದು ಏಳೆಂಟು ಮ್ಯಾಳಗಳು ಹೆಂಗ ಬೆಳೆದಾವ್ರಿ, ಅದು ಸಾಮಾನ್ಯ ಮ್ಯಾಳಗಳು ಇಲ್ಲ.
ಹೌದೌದು.
ದಿನನಿತ್ಯ ಎಡಬಿಡದೆ ನನಗನಸ್ತದ ಈ ಬೋರ್ಡ ಈ ನಿಶಾನಿಗೆ ಕ್ರೋಸರ್ಗಳ್ದು ತೆಗೆದೇ ಇಲ್ಲ ಅವ್ರ. ಇಂದೊಂದು ಊರಿಗೆ ಹಾಡೋದದ, ನಾಳೆ ಒಂದು ಊರಿಗೆ ಹಾಡೋದದ. ಹಂಗೆ ಯಥಾ ಪ್ರಕಾರ ಎಲಿ ಹಡಕಿ ಹಿಡಿದು ನಾಡಿನ ಮೇಲೆ ಸಂಚಾರ ಮಾಡಿ ಹಾಡ್ತಿರ್ತಕ್ಕಂಥ ಬೀರ ಸಿದ್ದೇಶ್ವರ ಅಂದ್ರೆ ಏನು, ರೇವಣ ಸಿದ್ದೇಶ್ವರ ಅಂದ್ರೆ ಯಾರು, ಮುತ್ಯ ಮಾಳಿಂಗ್ರ ಯಾರು, ಜಗ್ಗಿನ ಬುಳ್ಳಪ್ಪ ಯಾರು, ಮುತ್ಯ ಮಾಳಿಂಗ್ರನ ಮಕ್ಕಳ ಮೊಮ್ಮಕ್ಕಳು ಯಾರು, ಈ ಮರ್ತ್ಯದಲ್ಲಿ ಭಂಡಾರ ಜಾಡಿ ಅಂತ ಸತ್ಯ ಸಿದ್ಧರು ಕೂಡ ಎಂಥ ಪವಾಡ ಕೀರುತಿ ಲೀಲೆಗಳನ್ನ ಯಾವ ಊರಿನಲ್ಲಿ, ಯಾವ ತಾಲೂಕಿನಲ್ಲಿ, ಯಾವ ಜಿಲ್ಲಾದೊಳಗ ಹಾಲು ಮತದ ಕೀರ್ತಿ ಹೆಂಗ್ಯಂಗಾಗ್ಯಾವ, ಕಷ್ಟ ಬಂದವರಿಗೆ ಅವರೂ ಕೂಡ ಕೈ ಹಿಡಿದು ಯಾರ್ಯಾರಿಗೆ ಕಡಿಗೆ ಮಾಡ್ಯಾರ ಅಂತಕ್ಕಂಥದ್ದು ನಮ್ಮ ಅವರಲ್ಲಿ ಕಲಾವಿದರು ಹಾಡಿನ ಮುಖಾಂತರ, ಮಾತಿನ ಮುಖಾಂತರ ನಡೆಸಿಕೊಡೋರಿದ್ದಾರೆ. ಇವತ್ತಿನ ದಿವಸ ಅವರ ಸತ್ಸಂಗಕ್ಕೆ ಹೆಂಗಂತ ಕೇಳಿದ್ರ, ನಾವು ಹತ್ತೆಂಟು ವರ್ಷ ಸತ್ಸಂಗದಲ್ಲಿ ಸಂಭಾಷಣೆಕಾರ ಆದ್ರೂ ಕೂಡ, ನಾಡಿನ ಮೂಲೆಯಲ್ಲಿ ಅಡ್ಡಾಡಿದ್ರು ಕೂಡ, ಅವರ ಸತ್ಸಂಗದಲ್ಲಿ ಇವತ್ತಿನ ದಿವಸ ಸಂಭಾಷಣೆಕಾರರಾಗಿ ಬಂದಿರತಕ್ಕಂಥ ಆ ನಮ್ಮ ಕೋ ಎಲ್ಲತ್ತ ಕೇಳಿದ್ರ ಕುಮಸಿಗೆ ಸಮೀಪ, ಆ ಸಿಂದಗಿ ಸಮೀಪ ಆಗಿರ್ತಕ್ಕಂಥ ಗಬ್ಬಸೊಳಗಿ ಗ್ರಾಮದ ಆ ರೇವಣ ಸಿದ್ದವರು ಸರ್ ಬಂದಾರ. ಅವ್ರಿಗೂ ನಮಗೂ ಕೂಡ ಇವತ್ತ ಪ್ರಥಮದ ಭೇಟಿ. ನಾವೊಂದು ಕಡೆ ಮಾಸ್ತರ್ಗಳಾಗಿ ನಾವು ಅಡ್ಡ ರಾಮು ಅಣ್ಣ ನಾವು ಕೂಡಿವು ಭಾಳ ಸಾರಿ, ಖರೆ ಆ ರೇವಣ ಸಿದ್ದನ ನಾವು ಕೂಡಿಲ್ಲ. ಇವತ್ತಿನ ದಿವಸ ರೇವಣ ಸಿದ್ದನವರು ನಾವು ಕೂಡ್ಕೊಂಡಿವಪ್ಪ ಅಂತಂದ್ರ ಆ ಭಗವಂತನ ಕೀರ್ತಿ ಪವಾಡ ಲೀಲೆಗಳನ್ನ ಈ ಪಾಳಿ ಒಳಗೆ ಸ್ತೋತ್ರ ಮಾಡೋದ್ರಾಗ ಅಷ್ಟು ಸಮಯ ಆಗ್ಯದ. ಮುಂದಿನ ಪಾಳಿಯಲ್ಲಿ ಟೈಮ್ ತುಸು ತಗೊಂಡು ಸಾಯಂಕಾಲದ ಪಲ್ಲಕ್ಕಿ ಭೇಟಿ ಆಗುವವರೆಗೂ ಕೂಡ ಸತ್ಸಂಗದ ಸೇವಾ ಬಹಳ ಅಚ್ಚುಕಟ್ಟಾಗಿ ನಮ್ಮ ಮತಿಗೆ ನಮ್ಮ ಗುರುನಾಥ ಎಷ್ಟು ಈ ಜ್ಞಾನಕ್ಕೆ ಬುದ್ಧಿ ಕೊಟ್ಟಾನ, ಗುರು ಎಷ್ಟು ಆಶೀರ್ವಾದ ಮಾಡ್ಯಾನ, ತಮ್ಮೆಲ್ಲರ ಮುಂದೆ ಪ್ರತಿಪಾದನೆ ಮಾಡಿ ಹೋಗುಣ ಅಂತಕ್ಕಂಥ ಮಾತನ್ನು ಹೇಳಿ ಹೆಂಗ ನೀವು ಕ್ಷಮಾ ಮಾಡಬೇಕು ಅಂತ ಕೇಳಿದ್ರ, ಹಾಡ್ತಿರ್ತಕ್ಕಂಥ ಹಾಡಿನಲ್ಲಿ, ಮಾತಾಡ್ತಿರ್ತಕ್ಕಂಥ ಮಾತಿನಲ್ಲಿ, ಬಾರ್ಸಾಡ್ತಿರ್ತಕ್ಕಂಥ ವಾದ್ಯ ವೃಂದದಲ್ಲಿ, ನಮ್ಮ ಗುರುಗಳು ಬರೆದಿಟ್ಟಿರ್ತಕ್ಕಂಥ ಸಾಹಿತ್ಯದಲ್ಲಿ ಏನಾದರೂ ತಪ್ಪು ದೋಷಗಳಾಗಿದ್ರು ಕೂಡ ಆಗಿರ್ತಕ್ಕಂಥ ತಪ್ಪನ್ನು ದೂರ ಬಿಟ್ಟು ಮನೆ ಮಕ್ಕಳಂತೆ ನೀವು ಹೆಂಗ ಸ್ವೀಕಾರ ಮಾಡಬೇಕು ಅಂತ ಕೇಳಿದ್ರ, ಆಚಾರದೊಳಗ ಅರಸನಾಗು, ನೀತಿ ಒಳಗ ಪ್ರಭುವಾಗು, ಮಾತಿನೊಳಗ ಚೂಡಾಮಣಿಯಾಗು, ಜಗತ್ತದೊಳಗ ಜ್ಯೋತಿಯಾಗಿ ಬಾಳಿ ಬೆಳಗು ನನ್ನ ಕಂದ ಅಂತೇಳಿ ಆಲಿಸೋದು, ಆಶೀರ್ವಾದ ಮಾಡೋದು ತಾಯಿ ತಂದೆಯ ಒಂದು ಧರ್ಮ.
ಹೌದು,
ಅದೇ ತೆರನಾಗಿ ಎರಡೂ ಮಕ್ಕಳಲ್ಲಿ ಆಗಿರ್ತಕ್ಕಂಥ ತಪ್ಪನ್ನು ಮನ್ನಿಸಿ ಒಪ್ಪಣದ ನೀವು ಎತ್ತಿ ಸ್ವೀಕಾರ ಮಾಡ್ಕೋತೀರಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ತೊದಲ ನುಡಿಗಳನ್ನ ಆ ಕೊಂತುಬಾಯಿ ಓಗ ಸಿದ್ದೇಶ್ವರ ಪಾದ ಪದ್ಮಗಳಿಗೆ ಅರ್ಪಣೆ ಮಾಡಿ ಎರಡು ಮಾತಿಗುರಮಿಟ್ಟು ಆ ಸುಂದರವಾಗಿರ್ತಕ್ಕಂಥ ಸಣ್ಣ ಚಾಲನ್ನು ಹಾಡಿ ಶ್ರೇಷ್ಠ ಖ್ಯಾತ ಕಲ ಹೇಳುತ್ತಾ ಬಂದಾರ. ನಮ್ಮ ಕುಂಚನೂರ ಗ್ರಾಮದ ಮಾಧುಲಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘದ ಮುಖ್ಯ ಗಾಯಕರು, ಸಂಭಾಷಣೆಕಾರರು, ದಿಮ್ಮವಾದಕರು, ಮಣಿವಿ ಮುತ್ಯಾರ ಸಂಗಾಟ ಯಾವತ್ತೂ ಕಾಲ ಕಳೆದಿರ್ತಕ್ಕಂಥ ಒಳ್ಳೆಯ ಖ್ಯಾತ ಕಲಾವಿದರು.
ಹಲೋ.
ಇವತ್ತಿನ ದಿವಸ ಸಮಯದ ಅಭಾವ ಇರೋದ್ರಿಂದ ಸಾಯಂಕಾಲ ನಾಲ್ಕೂವರೆ ನಾಲ್ಕೂವರೆ ಐದು ಗಂಟೆಕಂದ್ರ ಪಲ್ಲಕ್ಕಿ ಬೆಟ್ಟಿಗಳು ಚಾಲು ಆಗ್ತಾವ. ಬರೋದು ಒಂದು ಮೂರ್ ಮೂರು ಪಾಳೆ ಕಾರ್ಯಕ್ರಮ. ನೀವು ಪ್ರಥಮ ಸಂದಿನಲ್ಲಿ ಸಂವಾದವನ್ನು ಇಟ್ಟುಕೊಂಡು ಇಟ್ಟಂಡಾಗಿರಬಾರ್ದು, ಜಲ್ಪ ಆಗಿರಬಾರ್ದು.
ಹೌದೌದು.
ಸಂವಾದ ಆದ್ರೂ ಹೆಂಗಾಗಿರ್ಬೇಕಂತ ಕೇಳಿದ್ರ ಜಗತ್ತು ಶುದ್ಧ ಮಾಡ್ಬೇಕಂತ ಬಹಳ ಜನ ಪ್ರಯತ್ನ ಮಾಡ್ಯಾರ. ಖರೇ ಜಗತ್ತ ಆದಂಗೆ ನಡ್ದ.
ಹೌದೌದು.
ನಿಮಗ ನೀಗದಷ್ಟರೇ ಈ ಜನರ ಮನಸ್ಸನ್ನ ಪರಿವರ್ತನೆ ಆಗುವಂಗ ಒಳ್ಳೆಯ ವಿಷಯವನ್ನ ಸಂವಾದ ರೂಪದಲ್ಲಿ ಈ ಪಾಳಿಯಲ್ಲಿ ಎರಡು ವಿಷಯ ನೀಡ್ರಿ. ಆ ಖ್ಯಾತ ಕಲಾವಿದರು ಒಂದು ಹಿಡ್ಕೋತಾರ, ಅವರೊಂದು ಹಿಡ್ಕೊಂಡೊಂದು ಬಿಟ್ಟ ನಂತರ ಆ ಬಿಟ್ಟಿರ್ತಕ್ಕಂಥ ಪಾಲನ್ನ ಪ್ರತಿಪಾದನೆ ಮಾಡುವಂತಕ್ಕಂಥ ಮಾತನ್ನ ನನ್ನ ಶಿರ್ಸು ಕಾಕಾರ ಹೇಳ್ಯಾರ. ನಿಮ್ಮಷ್ಟ ದೊಡ್ಡವರು ನಾವು ಅಲ್ರಿ, ಒಳ್ಳೆ ಖ್ಯಾತ ಕಲಾವಿದರಿದ್ದೀರಿ. ನಿಮ್ಮ ಭಾವದಲ್ಲಿ ನಿಮ್ಮ ಆಸೆ, ನಿಮ್ಮ ಸಂಕಲ್ಪ ಏನ್ ಆಗ್ಯದ ಹೋಗ ಸಿದ್ದೇಶ್ವರ ಜಾತ್ರೆಯಲ್ಲಿ, ಕೊಂತುಬಾಯಿ ಜಾತ್ರೆಯಲ್ಲಿ ಆ ಆಸೆ ಸಂಕಲ್ಪ ಈಡೇರಂಗ ಕುಲಕ್ಕ ಕುಂದ ಬಂದಿರಬಾರ್ದು, ಭಂಡಾರಕ್ಕ ಬೈ ಆಗಿರಬಾರ್ದು, ಧರ್ಮಕ್ಕ ಧಕ್ಕೆ ಹತ್ತಿರಬಾರ್ದು, ಜಾಡಿಗೆ ಬಟ್ಟ ಬಂದಿರಬಾರ್ದು, ಜನ್ಮ ಕೊಟ್ಟ ತಾಯಿ ತಂದೆ ಎಂತ ಮಗನ ಹಡ್ದಾರ ಹುಚ್ಚ ಸುಳೆ ಮಕ್ಕಳ ಮಂದಿ ಅಂದಿರಬಾರ್ದು.
ಹೌದು. ಹೌದೌದು.
ಅಂತ ವಿಷಯನ್ನ ನೀವು ಸಂವಾದಕ್ಕೆ ತಂದಿಡ್ರಿ. ನೀವು ಹಿರಿಯರ್ ಇಟ್ರಿ ಅಂದ್ರ ನಾವು ಒಂದು ಹಿಡ್ಕೋತೇವು, ಆಚೆ ಕಡೆ ಅನುಭವಿ ಕಲಾವಿದ್ರು ಒಂದು ಹಿಡ್ಕೋತಾರ. ಹಿಡ್ಕೊಂಡು ವಿಷಯದೊಳಗ ಅದರ ಮೇಲೆ ಫೋಕಸ್ ಇಟ್ಟುಕೊಂಡು ಆ ನಡ್ಸ್ಕೊಂಡು ಇವತ್ತಿನ ದಿವಸ ಹೋಗ್ಲಿಕ್ಕ ಮತ್ತಿಗೆ ಮುತ್ತಿದಟ್ಟ ಪ್ರಯತ್ನ ಮಾಡ್ಲಿಕ್ಕೆ ನಾ ತಯಾರಿದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿ ಹಿರಿಯರಿಗೆ ಅದನ್ನ ಅನುಕೂಲ ಕೊಟ್ಟು ನನ್ನ ಎರಡು ಮಾತಿಗೆ ವಿರಾಮ.
ಪೇಪರ್ ಬರೆದವರು ಮಾರ್ಕಸ್ ನಾವು ಹಾಕಬೇಕಾಗ್ತದೆ. ಅದಕ್ಕಾಗಿ ಇಲ್ಲಿ ಒಂದು ಜಕ್ನೂರ ಗ್ರಾಮದಲ್ಲಿ ಒಳ್ಳೆಯ ಒಂದು ವಿಷಯ ಅಂದ್ರೆ ಹಾಲಮತದ ಚರ್ಚೆನೂ ಕೂಡ ಸ್ವಲ್ಪ ಆಗಬೇಕು, ವಿಷಯನೂ ಕೂಡ ಅದ್ರಾಗ ಮಿಕ್ಸ್ ಆಗಬೇಕು. ಅದರಂತೆ ಭಾಳ ಟೈಮಿಂಗ್ ತಗೊಳ್ಳೋದಿಲ್ಲ, ಭಾಳ ಬೇಸರ ಆಗೋದಿಲ್ಲ. ಅಷ್ಟೇ ಅಚ್ಚುಕಟ್ಟಾಗಿ ಹೌದನ್ನುವಂಗೆ ಅಂದ್ರೆ ಕೂತು ಮಂದಿ ಸಾಕು ಅಂದಿರಬಾರ್ದು. ಸಾಕು ಅನ್ನೋಟೊಳಗೆ ಮುಗಿಸಿ ಮತ್ತೊಂದು ಚಾನ್ಸ್ ಕೊಡಬೇಕು. ಅದಕ್ಕಾಗಿ ಅದಕ್ಕಾಗಿ ಜಕನೂರ ಗ್ರಾಮದ ಗುರು ಹಿರಿಯರು ಕೂಡಿಕೊಂಡು ಒಂದು ಒಳ್ಳೆಯ ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ. ಒಂದು ಅನ್ನದಾನ, ಒಂದು ವಿದ್ಯಾದಾನ. ಅನ್ನದಾನ ಮತ್ತು ವಿದ್ಯಾದಾನ ಎರಡು ವಿಷಯಗಳನ್ನು ಇಲ್ಲಿ ಗುರು ಹಿರಿಯರ ಸಮ್ಮುಖದಲ್ಲಿ, ಜಕನೂರ ಗ್ರಾಮದ ಗುರು ಹಿರಿಯರ ಸಮ್ಮುಖದಲ್ಲಿ ಆ ವಿಷಯವನ್ನು ಪ್ರಸ್ತಾಪ ಮಾಡಿದ್ದೀವಿ. ಎರಡೂ ಸಂಘದಲ್ಲಿ ಇದ್ದಂಥ ಒಳ್ಳೆಯ ನಮ್ಮ ಸರ್ಗಳು ಕೂಡ ಭಾಳ ಮುಗುಲ ಮುಗುಲೆತ್ತರಕ್ಕೆ ಬೆಳೆದಂಥ ಸರ್ಗಳು ಇದ್ದರೂ ಕೂಡ ಅವರು ಒಳ್ಳೆಯ ವಿಷಯವನ್ನು ಪ್ರಸ್ತಾಪ ಮಾಡಿ ನಿಮ್ಮನ್ನು ಎದ್ದು ಮನೆಗೆ ಹೋಗ್ಲಾರ್ದಂಗೆ ಮಾಡ್ತಾರಂತ ನಮಗೂ ವಿಶ್ವಾಸ ಅದ. ಅದಕ್ಕಾಗಿ ರೇವಣ ಸಿದ್ಧ ಮಾಸ್ತರ್ಗೆ ಹೋಗಿ ಹನುಮಂತ ಮಾಸ್ತರ್ಗೂ ಕೂಡ ಗ್ರಾಮದ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ ಒಂದು ಕ್ಯಾಲಿಯ ನಾಡಿ ಸಹ ಕಲಾವಿದರಿ ಪಾಳೆ ಕೊಡೋಣ.